ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯಲ್ಲಿ ಹದಿಮೂರನೇ ವರ್ಷದ ಪೌರ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಪೌರ ಕಾರ್ಮಿಕರಿಗೆ ಏಳು ಸಾವಿರ ಭತ್ಯೆಯ ಚೆಕ್ಕು ಮತ್ತು ಬಟ್ಟೆ ನೀಡಿ ಸನ್ಮಾನ ಮಾಡಿ ಪೌರ ಕಾರ್ಮಿಕರನ್ನು ಸನ್ಮಾನಿಸುವ ಮುಖಾಂತರ ಪೌರ ಕಾರ್ಮಿಕರ ದಿನ ಆಚರಣೆ ಮಾಡಿದರು. ಪೌರ ಕಾರ್ಮಿಕರ ದಿನಾಚರಣೆ ಕುರಿತು ಪುರಸಭೆ ಮುಖ್ಯ ಅಧಿಕಾರಿ ಮಹೇಶ್ ಹಡಪದ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಪುರಸಭೆಯ ಆಡಳಿತ ಮಂಡಳಿಯ ಅಧಿಕಾರಿಗಳು ಮತ್ತು ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು. Veeranna Hadapad, N K S T four news, Lakshmeshwar.
ಲಕ್ಷ್ಮೇಶ್ವರದ ಒಂದು ಬೆನ್ನೆಲುಬು. ಮೊದಲನೇದಾಗಿ ಪೌರ ಕಾರ್ಮಿಕರು ಅಂದ್ರೆ ನಗರದ ವೈದ್ಯ. ಆಮೇಲೆ ನಸುಕಿನ ಮುಸುಕಿದ ಬೆಳಗಿನಲ್ಲಿ ಬೆಳಗಿಗೆ ನಗರದ ಗಲ್ಲಿ ಗಲ್ಲು ಕೆರೆಯ ಹೊಲಸು ಬಾಚಿ ಶುಚಿಯ ಹಂತ ಹೊರಟವನೇ ಅವನೇ ಪೌರ ಕಾರ್ಮಿಕ. ಇದ್ದ ಬಿದ್ದ ಆರೋಗ್ಯ ಆಯುಷ್ಯ ದೊರೆಯುವ ನೆತ್ತಿರನ್ನು ಬೇಸಿದು ಜನರ ಆರೋಗ್ಯ ಹುಡುಕಿ ಹೊರಟ ನಗರ ವೈದ್ಯನೇ ಪೌರ ಕಾರ್ಮಿಕ. ಆಮೇಲೆ ತೋಳ ಬಲದ ಆ ತರದ ಕೆಂಪು ಪಟ್ಟಿಯ ಬ್ರೌಸರ್ಗೆ ಎಕ್ಕೆ ಹೆಪ್ಪುಗಟ್ಟಿದ ಮೌನ ಕಂಗೆಟ್ಟಿದ ನಯನ ಜಗದಗಲ ಹೊಸಲು ಹೊಲಸು ತೊಳೆಯುವ ಕಳೆದ ಹೊಸ ಗುತ್ತಿಗೆ ಯವನೇ ಪೌರ ಕಾರ್ಮಿಕ. ಶತಮಾನಗಳ ಮೌನ ಮೊದಲೊಮ್ಮೆ ಕೋಲ್ ಮಿಂಚು ಚಿಮ್ಮನೆ ಪೌರ ಕಾರ್ಮಿಕರ ಹಾದಿಯಲ್ಲಿ ಕಾಮನ ಬಿಲ್ಲು ಒಣ ಬದ ಒಣ ಬಲಗಟ್ಟಲೆ ಜಿಗಿಯಲು ತಂಗಾಳಿ ಬೀಸಿ ತಂಪು ಹೊಸಗಲಿ, ಇಳೆಯ ಕೊರೆಯಲಿ ಇಳಿದು ಹೋಗಲಿ, ಮನದ ಕಾಮೂರ ಕರಗಲಿ, ಪೌರ ಕಾರ್ಮಿಕರ ಹೆಗಲಿಗೆ ಹೆಗಲ ಜೊತೆಯಾಗಿ ನಾನಿರುತ್ತೇನೆ ಅಂತೇಳಿ ನೀವು ಎಲ್ಲರೂ ಕೂಡ ಈ ಒಂದು ಪೌರ ಕಾರ್ಮಿಕರ ದಿನಾಚರಣೆ ಮತ್ತೊಮ್ಮೆ ನಾನು ಶುಭಾಶಯ ಕೋರುತ್ತಾ, ಆ ಜನರಿಗೆ ನಾವು ಆಲ್ರೆಡಿ ಮೂವತ್ತೈದು ಜನ ಇಲ್ಲಿ ನಮ್ಮ ಪೌರ ಕಾರ್ಮಿಕರ ಕೊರತೆ ಇದೆ. ಹಾಗಾಗಿ ಆ ಪೌರ ಕಾರ್ಮಿಕರನ್ನ ಆದೇಶ ಮಾಡಿ ಅವರ ತುಮಕೂರು ಕಡೆಯಿಂದ ಆದೇಶ ಮಾಡಬೇಕು ಅಂತ ಹೇಳಿ ನೀವು ಕೂಡ ಮನೆಯನ್ನು ಸಲ್ಲಿಸಿದ್ದೀರಿ. ಅದಕ್ಕೆ ಅವರು ಬೇಗವಾಗಿ ಅವ್ರು ಕೊಟ್ರೆ ಇನ್ನೂ ನಿಮಗೆ ಸಹಾಯಕ ಆಗ್ತದೆ. ಯಾಕಂದ್ರೆ ಮೂವತ್ತೈದು ಮಂದಿ ಪೌರ ಕಾರ್ಮಿಕರ ಮಾಡುವಂತ ಕೆಲಸ ಕೇವಲ ಏಳು ಜನ ಮಾತ್ರ ಮಾಡ್ತಾ ಇದ್ದಾರೆ. ನಿಮಗೆ ಕೆಲಸದ ಒತ್ತಡ ಇದೆ. ಆ ಒತ್ತಡದಲ್ಲಿ ಕೂಡ ನಾವು ಮುಖ್ಯಾಧಿಕಾರಿಗಳು ಏನ್ ಮಾಡ್ತಾ ಇದ್ದೇವೆ ಅಂತಂದ್ರೆ, ನಿಮ್ಗೆ ಇನ್ನೂ ಸ್ವಯಂ ಮಾಡಿ ಒತ್ತಡವನ್ನ ಮಾಡಿ ನಿಮ್ಮಿಂದ ಕೆಲಸ ತಗೋತಾ ಇದ್ದೇವೆ. ಯಾಕಂದ್ರೆ ನಿಜವಾಗ್ಲೂ ಏನ್ ಮಾಡ್ತಾ ಇದ್ದಾರೆ, ಹತ್ತು ಮಂದಿ ಮಾಡೋ ಕೆಲಸ ಒಬ್ಬೊಬ್ಬ ಪೌರ ಕಾರ್ಮಿಕರು ಮಾಡ್ತಾ ಇದ್ದೀರಿ. ಅದು ಅನಿವಾರ್ಯ. ಯಾಕಂದ್ರೆ ಲಕ್ಷ್ಮೇಶ್ವರದಲ್ಲಿ ಎಲ್ಲಾ ಸಾರ್ವಜನಿಕರಿಗೆ ಸರಿಯಾಗಿ ನಾವು ಸರಿಯಾದ ಸಮಯಕ್ಕೆ ಬೀದಿ ಬೀದಿಗಳಲ್ಲಿ ಅಡ್ಡಾಡಿ ಬೆಳಿಗ್ಗೆ ಐದು ಗಂಟೆಗೆ ನಾವು ನಾಲ್ಕೂವರೆ ಐದು ಗಂಟೆಗೆ ಬಂದು ಈ ಹಾಜರಾತಿಯನ್ನು ಪಡೆದುಕೊಂಡು ನಾವೇನ್ ಮಾಡ್ತೇವೆ, ಬೀದಿ ಬೀದಿಗಳಲ್ಲಿ ಕಡೆ ಸಣ್ಣ ಮಕ್ಕಳು ಆ ಮಾಡಿದಂತ ಒಂದು ಯಾವುದೇ ಒಂದು ನಾನು ಹೋದೆ ಜಸ್ಟ್ ರಾತ್ರಿ ಎಲ್ಲ ನೀವೆಲ್ಲ ನಾನು ಹೇಳಿದೆ ನನಗೆ.